ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಮಾಂಗಲ್ಯ ಬಂಧನ ಧಾರಾವಾಹಿಯ 5ನೇ ಸಂಚಿಕೆಯನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. OMG, ಇವನಿನ್ನೂ ಸತ್ತಿಲ್ವಾ? ಎಂಥ ಗಟ್ಟಿ ಪಿಂಡ ಇದು! ಜಾನ್, ನೀನು ಇವನಿಗೆ ಡೋಸ್ ಕೊಡ್ತಾ 2 ತಿಂಗಳಾಯ್ತಲ್ವಾ? ತನ್ನ ನೀಳ ಕಪ್ಪು ಕೂದಲನ್ನು ಮುಖದ ಮೇಲಿನಿಂದ ಸರಿಸುತ್ತಾ ಕೇಳಿದವಳ ಬಡು ನಡುವನ್ನು ಬೆಳೆಸಿ, ನಿನ್ನ ಗಂಡ ಭಾರಿ ಗಟ್ಟಿ ಪಿಂಡ ಕಣೆ, ನಾನು ಕೊಡ್ತಿರೋ ಡೋಸ್ಗೆ ಮಾಮೂಲಿ ಮನುಷ್ಯ ಆಗಿದ್ದರೆ ಇಷ್ಟೊತ್ತಿಗೆ ನಿಗರ್ಕೊಂಡು ಬಿಡ್ತಿದ್ರು. ಇವನ ಇಮ್ಯೂನ್ ಸಿಸ್ಟಮ್ ತುಂಬ ಚೆನ್ನಾಗಿದೆ, ಹಾಗಾಗಿ ಇವನಿಗೆ 50% ಅಷ್ಟು ಮಾತ್ರ ವರ್ಕ್ ಆಗ್ತಾ ಇದೆ ಎಂದ ಡಾಕ್ಟರ್ ಜಾನ್ ಸಿಗರೇಟ್ ಹೊಗೆಯನ್ನು ಬಿಡುತ್ತಾ. ಅವನ ಕೈಲಿದ್ದ ಸಿಗರೇಟ್ ಅವಳ ತುಟಿ ಸೇರಿತು. ಹಾಗಾದರೆ ಡೋಸ್ ಜಾಸ್ತಿ ಮಾಡುತ್ತಾನೆ? ಇನ್ನೂ ಎಷ್ಟು ದಿನ ಅಂತ ನಾನು ಇನ್ನೊಂದು ಸಹಿಸ್ಕೊಳ್ಳಿ ಎಂದವಳ ಕೆನ್ನೆಗೆ ತನ್ನ ಕೆನ್ನೆ ಉಜ್ಜುತ್ತಾ, ಇನ್ನೊಂದು ಸ್ವಲ್ಪ ದಿನ ಡಿಯರ್, ಆಮೇಲೆ ಇವನು ಗೊಟಕ್ಕಂತಾನೆ, ನಿನ್ನ ಆಸೆ ನೆರವೇರುತ್ತೆ. ಆಮೇಲೆ ನಾನು ನೀನು ಇಬ್ಬರೇ ಆರಾಮಾಗಿರ್ಬೋದು ಎಂದ. ಹತ್ರ ಹತ್ರ 30 ವರ್ಷನ ಹೀಗೆ ಕಳೆದಿದ್ದೀನಿ. ನೀನು ಇನ್ನೂ ಸ್ವಲ್ಪ ಮುಂಚೆ ಸಿಕ್ಕಿದ್ದಿದ್ರೆ ಇನ್ನೂ ಬೇಗ ಮುಕ್ತಿ ಸಿಗ್ತಾ ಇತ್ತು ಇವನಿಂದ ನನಗೆ. ನನ್ನ ಯೌವನದ ದಿನಗಳನ್ನೆಲ್ಲ ಇವನಿಂದ ಹಾಳು ಮಾಡ್ಕೊಂಡ್ಬಿಟ್ಟೆ ಎಂದಳು ಮುಕ್ತ ಬೇಸರದಿಂದ. ನಿನಗೇನು ವಯಸ್ಸಾಗಿರೋದು ಡಾರ್ಲಿಂಗ್? ನಿನ್ನ ಮತ್ತು ನಿನ್ನ ಮಗಳನ್ನ ಒಟ್ಟಿಗೆ ನಿಲ್ಲಿಸಿದ್ರೆ ಅವಳನ್ನೇ ನಿನ್ನ ಅಕ್ಕ ಅನ್ಬೋದು, ಹಾಗಿದೆಯಾ ನೀನು ಎಂದವನ ಕೈಗಳು ಅವಳ ಮೈಮೇಲೆ ಆಟವಾಡತೊಡಗಿದವು. ಆಗಷ್ಟೇ ವೈದ್ಯನ ಕೈಯಿಂದ ನಿದ್ರೆ ಇಂಜೆಕ್ಷನ್ ಚುಚ್ಚಿಸಿಕೊಂಡಿದ್ದ ಕೋದಂಡನ ಎದುರಿಗೇ ಈ ಎಲ್ಲ ಮಾತುಕತೆ ನಡೆಯುತ್ತಿದ್ದರೂ ಅವನಿಗೇನೂ ತಿಳಿಯಲು ಸಾಧ್ಯವಿರಲಿಲ್ಲ. ಮುಕ್ತ ಮುಕ್ತ ಕನವರಿಸಿಕೊಳ್ಳತೊಡಗಿದ ಕೋದಂಡ. ಥತ್, 2 ನಿಮಿಷ ನೆಮ್ಮದಿಯಾಗಿರಕ್ಕೆ ಬಿಡಲ್ಲ. ನಾನು ಇವನನ್ನು ಬಿಟ್ಟು ಹೋಗ್ತೀನಿ ಅಂತ ಹೇಳಿದ ಮೇಲೂ ಮುಕ್ತಾ ಮುಕ್ತಾ ಅಂತ ಬಡ್ಕೊಳ್ತಾನೆ ಎಂದು ಅಣಕಿಸುತ್ತಾ ಕೋದಂಡನ ಬಳಿ ಹೋದಳು. ಬಿಡಲಾರದೆ ಕಣ್ಣು ಬಿಟ್ಟು ನೋಡಿ, ನನ್ನ ಬಿಟ್ಟು ಹೋಗಬೇಡ ಮುಕ್ತಾ ಎಂದು ಕಷ್ಟಪಟ್ಟು ಹೇಳಿದವ ಮತ್ತೆ ಹಾಗೇ ನಿದ್ರೆಗೆ ಜಾರಿದ. Don't worry darling, ಇವತ್ತೊಂದೇ ದಿನ ಇವನು ಮಾತಾಡೋದು. ನಾಳೆಯಿಂದ ಅಬ್ಬಬ್ಬಾ ಅಂದರೆ 2 4 ಅಕ್ಷರ ಮಾತಾಡ್ತಾನೆ ಅಷ್ಟೆ. ಅವನ ಬಾಯಿ ಬಿದ್ದೋಗೋ ಹಾಗೆ ಔಷಧಿ ಕೊಟ್ಟಿದ್ದೀನಿ. ಇನ್ಮೇಲೆ ನಿನಗೆ ಇವನ ಕಿರಿಕಿರಿ ಇನ್ನೂ ಕಮ್ಮಿ ಆಗುತ್ತೆ ಎಂದಾಗ ವ್ಯಂಗ್ಯ ನಗು ನಕ್ಕ ಮುಕ್ತ, ಗಟ್ಟಿ ಪಿಂಡ, ಜೀವನಾದರೂ ಹೋಗಿದ್ರೆ ಇಷ್ಟೊಂದು ಹಿಂಸೆ ಪಡೋದಾರು ತಪ್ತಾಯಿತ್ತು. ಸರಿ, ಹಿಂಗಿದ್ರೂ ಇವನು ಮಲ್ಗಾಯ್ತಲ್ಲ, ನಾವು ಹೋಗೋಣ ಬಾ ಎನ್ನುತ್ತಾ ಅಲ್ಲಿಂದ ಹೊರ ಹೋದಳು.
ಅವರಿಬ್ಬರು ಹೊರಹೋಗುವುದನ್ನೇ ಕಾದಿದ್ದ ಚಾರ್ಲಿ ರೂಮಿನೊಳಗೆ ಬಂದು ನೋಡಿದ. ಏನೂ ಅರಿಯದ ಹಸುಗೂಸಿನಂತೆ ಮಲಗಿದ್ದ ತನ್ನ ಯಜಮಾನನನ್ನು ಕಂಡು ಕಣ್ಣೀರು ಮಿಡಿದ. 15 ನಿಮಿಷ ಕಳೆಯುವುದರೊಳಗಾಗಿ ಅಂಜಲಿ ಬಂದಿದ್ದಳು. ಚಾರ್ಲಿ, ಅಪ್ಪಾಜಿ ಮಲಗಿದಾರಾ? ಮಧ್ಯ ಏನಾದರೂ ಎದ್ದಿದ್ರಾ ಎಂದಾಗ ಚಾರ್ಲಿ, ಹಾಂ ಅಂಜಲಿ ಬೇಬಿ, ಅವರು ಎದ್ದಿದ್ರು, ಈಗ ಊಟ ಮಾಡಿ ಮಲಗಿದ್ದಾರೆ ಎಂದು ಹೇಳಿದ. ಮನದಲ್ಲೇ, ನಾನು ಮಾಡ್ತಾ ಇರೋ ದ್ರೋಹನ ಕ್ಷಮಿಸ್ಬಿಡು ಅಂಜಲಿ ಬೇಬಿ, ಓ ಜೀಸಸ್, ನನ್ನ ತಪ್ಪಿಗೆ ನನಗೆ ಮಾತ್ರ ಶಿಕ್ಷೆ ಕೊಡು ಎಂದು ಪ್ರಾರ್ಥಿಸಿ, ಅಂಜಲಿ ಬೇಬಿ ನಿಮಗೂ ಊಟ ತರಲಾ ಎಂದಾಗ ತನ್ನ ತಂದೆಯನ್ನೇ ನೋಡುತ್ತಿದ್ದ ಅಂಜಲಿ ಚಾರ್ಲಿಯ ಕರೆಗೆ ಎಚ್ಚೆತ್ತು, ಹಾಂ ಚಾರ್ಲಿ, ಇಲ್ಲಿಗೆ ಊಟ ತಂದುಬಿಡಿ ಎಂದು ಹೇಳಿ ತಂದೆಯ ಪಕ್ಕದಲ್ಲೇ ಚೇರು ಎಳೆದುಕೊಂಡು ಕುಳಿತಳು. ಅಕಾಲ ಮೃತ್ಯುಹರಣಂ ಸರ್ವವ್ಯಾಧಿ ನಿವಾರಣಂ ಸರ್ವ ದುಃಖೋಪಹರಣಂ ಶ್ರೀ ವಿಷ್ಣು ಪಾದೋದಕಂ ಶುಭಂ ಎಂದು ಹೇಳುತ್ತಾ ದೇವರ ತೀರ್ಥ ಕೊಟ್ಟರು ಘನಪಾಠಿಗಳು. ಜಾನಕಿ, ಎಲೆ ಹಾಕ್ಬಿಡು ಎಂದ ಯಶೋಧ ಅವರ ಕಡೆ ನೋಡಿದ ಘನಪಾಠಿಗಳು, ಜಾನಕಿಗೆ ಇವತ್ತು ನೀನೇ ಬಡಿಸ್ಬಿಡು ಯಶೋಧ, ಆ ಮಗುನ ನೋಡಿದ್ರೆ ಬೆಳಗಿಂದ ಉಪವಾಸ ಇದ್ದಾಗಿದೆ ಎಂದರು. ದಿನ ಬೆಳಿಗ್ಗೆ ತಿಂಡಿ ಮಾಡುವ ಅಭ್ಯಾಸವನ್ನೇ ಇಟ್ಟುಕೊಂಡಿರಲಿಲ್ಲ. ಬೆಳಿಗ್ಗೆ 11 ಗಂಟೆಯ ಹೊತ್ತಿಗೆ ಸೀದಾ ಊಟ ಮಾಡಿಬಿಡುತ್ತಿದ್ದರು. ಯಶೋಧ ಜಾನಕಿಗೆ ಮಾತ್ರ ಅರಳಿಟ್ಟನ್ನು ಮೊಸರೊಲಕಿಯನ್ನು ಕೊಡುತ್ತಿದ್ದರು. ಇಂದು ಕೆಂಪಿ ಅವಳ ಮಗುವನ್ನು ಕರೆತಂದಿದ್ದರಿಂದ ಅದೂ ತಪ್ಪು ಹೋಗಿತ್ತು. ಅಭಿಯ ಕಿವಿಗೆ ಇದು ಬಿದ್ದಾಗ ಬೆಳಿಗ್ಗೆ ಬ್ರೇಕ್ಫಾಸ್ಟ್, ಮಧ್ಯಾಹ್ನ ಲಂಚ್, ಸಂಜೆ ಸ್ನ್ಯಾಕ್ಸ್, ರಾತ್ರಿ ಡಿನ್ನರ್ ಎಂದು ದಿನಕ್ಕೆ ನಾಲ್ಕಾರು ಸಾರಿ ಹೊಟ್ಟೆ ಬಿರಿಯುವಂತೆ ತಿನ್ನುವ ತನ್ನ ಮನೆಯವರು ನೆನಪಿಗೆ ಬಂದರು. ತಾವು ಅಲ್ಲಿ ತಿಂದು ತೇಗಿ ಇಲ್ಲಿ ಇವರನ್ನು ಅರಹೊಟ್ಟೆಯ ಜೀವನಕ್ಕೆ ನೂಕಿದವರ ಬಗ್ಗೆ ಮನದಲ್ಲಿ ಆಕ್ರೋಶ, ಅಸಹ್ಯ ಭಾವನೆಗಳು ಮೂಡಿದವು. ಜಾನಮ್ಮನ ಸ್ಥಿತಿಗೆ ಕಾರಣರಾದವರು ತನ್ನನ್ನು ಹೆತ್ತವರೇ ಎಂಬುದು ಅವನ ನೋವನ್ನು ಇನ್ನಷ್ಟು ಹೆಚ್ಚು ಮಾಡಿತ್ತು. ಊಟದ ಮನೆಯಲ್ಲಿ ಘನಪಾಠಿಗಳ ಜೊತೆ ಅಭಿ ಊಟಕ್ಕೆ ಕುಳಿತರೆ, ಅಡಿಗೆ ಮನೆಯಲ್ಲಿ ಜಾನಕಿಯ ಜೊತೆ ಭೂಮಿ ಕುಳಿತಳು. ಅತೆ, ತಂಬುಳಿ ತುಂಬ ಚೆನ್ನಾಗಿದೆ, ಹುಳಿಗೆ ಯಾಕೋ ಸ್ವಲ್ಪ ಉಪ್ಪು ಕಮ್ಮಿ ಅನಿಸುತ್ತೆ ಅಲ್ವಾ? ಸಾರಿಗೆ ಇನ್ನೊಂದು ಚೂರು ಖಾರ ಹಿಡಿತಿತ್ತಾ ಅಂತ ಎಂದು ಹೇಳುತ್ತಾ ಮತ್ತೊಮ್ಮೆ ಜಾನಕಿಯವರು ಆ ಖಾದ್ಯವನ್ನು ತಿನ್ನುವಂತೆ ಮಾಡಿ ಅವರು ಹೊಟ್ಟೆ ತುಂಬ ಊಟ ಮಾಡುವಂತೆ ಮಾಡಿದ್ದಳು ಭೂಮಿ. ಅವಳ ಉಪಾಯ ಘನಪಾಠಿಗಳ ಅರಿವಿಗೆ ಬಂದಂತೆಯೇ ಅಭಿಯ ಅರಿವಿಗೂ ಬಂದು ಮುಖದಲ್ಲಿ ಮುಗುಳುನಗೆ ತೇಲಿತ್ತು. ಒಂದು ಗಳಿಗೆ ಮಲ್ಕೋ ಜಾನಕಿ, ನಾನು ಕೂಡ ದಿಂಬಿಗೆ ತಲೆ ಕೊಡ್ತೀನಿ ಎಂದು ಹೇಳಿದ ಯಶೋಧ ನಿದ್ರೆಗೆ ಜಾರಿದರೆ ಜಾನಕಿ ಮನೆಯ ಹಿತ್ತಲಿನ ತರಕಾರಿ ತೋಟದ ಕಡೆ ನಡೆದಿದ್ದರು. ಅಭಿ, ನೀನು ಒಂದ್ಸಾರಿ ಊರನ್ನೆಲ್ಲ ನೋಡ್ಕೊಂಡು ಬಂದ್ಬಿಡು. ಅನಿಲನ ಮನೆಗೆ ಹೋಗಿ ಅನಿಲ್ನ ಜೊತೆಗೆ ಮಾಡ್ಕೊಂಡು ಹೋಗು. ಅವನು ನಿನ್ನ ಕೆಲಸಕ್ಕೆ ಸಹಾಯ ಮಾಡ್ತಾನೆ ಎಂದರು ಘನಪಾಠಿಗಳು. ಹಾಗೆ ಭೂಮಿಯನ್ನು ಕರೆದು, ಭೂಮಿ, ಇವನನ್ನು ನಿಮ್ಮ ಮನೆಗೆ ಕರ್ಕೊಂಡು ಹೋಗು ಎಂದರು. ಭೂಮಿ ತಲೆಯಾಡಿಸಿ ಮುಂದೆ ನಡೆದಾಗ ಅಭಿ ಅವಳನ್ನು ಹಿಂಬಾಲಿಸಿದ. ಭೂಮಿಯ ಜೊತೆ ಹೆಜ್ಜೆ ಹಾಕುತ್ತಿದ್ದವನ ಮನ ತನ್ನ ಅಪ್ಪಾಜಿ ಹಾಗೂ ಅಂಜಲಿಯ ಸುತ್ತಲೇ ಸುತ್ತುತ್ತಿತ್ತು. ತಾನು ಬರೆದ ಪತ್ರಕ್ಕೆ ತಂಗಿಯ ಉತ್ತರ ಯಾವಾಗ ಬರಬಹುದು ಎಂದು ಯೋಚಿಸುತ್ತಾ ನಡೆಯುತ್ತಿದ್ದವನ ಮುಂದೆ ಚಿಟಿಕೆ ಹೊಡೆದಳು ಭೂಮಿ. ಬೆಚ್ಚಿ ಅವಳ ಕಡೆ ನೋಡಿದವನಿಗೆ, ಇಷ್ಟೊತ್ತನಕ ನಾನು ಏನೇನು ಹೇಳಿದೆ ಅದನ್ನೆಲ್ಲ ಹೇಳು ನೋಡೋಣ ಎಂದಳು. ಅದು ಸಾರಿ ರೀ, ನಾನೇನೋ ಯೋಚನೆ ಮಾಡ್ತಾ ಇದ್ದೆ, ನೀವು ಹೇಳಿದ್ದೇನೂ ನನಗೆ ಕೇಳಿಸ್ಲಿಲ್ಲ ಎಂದನು ಪಶ್ಚಾತ್ತಾಪದ ದನಿಯಲ್ಲಿ. ಅಂದರೆ ಇಷ್ಟು ಹೊತ್ತಿನ ತನಕ ನಾನೊಬ್ಳು ಹುಚ್ಚಿ ಥರ ಒಬ್ಬಳೇ ಬಾಯ್ ಬಡ್ಕೊಂಡು ಬರ್ತಾ ಇದ್ನಾ? ಯಾವ ಸೀಮೆಯವ್ರಿ ನೀವು? ನಾನು ಈ ಊರಿನ ಇತಿಹಾಸ ಪೂರ್ತಿ ಹೇಳ್ಕೊಂಡು ಬಂದ್ನಲ್ಲ ರೀ ಎನ್ನುತ್ತಾ ಸೊಂಟದ ಮೇಲೆ ಕೈಯಿಟ್ಟು ದಬಾಯಿಸಿದವಳನ್ನು ಕಂಡು ನಗು ಉಕ್ಕಿತು. ಅವಳ ಮುಖದ ಮೇಲೆ ಆಡುತ್ತಿದ್ದ ಮುಂಗುರುಳನ್ನು ತನ್ನ ಉಸಿರಿನಿಂದ ಹಾರಿಸಿ, ದುರ್ಗಿನೇ ಕಣ್ರಿ ನೀವು ಎಂದು ಹೇಳಿ ಮುಂದೆ ನಡೆದ. ಅವನು ತನ್ನ ಮುಖದ ಹತ್ತಿರ ಬಂದು ಗಾಳಿ ಊದಿದಾಗ ಗೊಂಬೆಯಂತಾದಳು ಭೂಮಿ. ಸನಿಹ ಬಂದಾಗ ಏರಿದ ಎದೆ ಬಡಿತ ಅವನು ಮುಂದೆ ನಡೆದರೂ ಸಮಸ್ಥಿತಿಗೆ ಬರಲಿಲ್ಲ. ಮತ್ತೆರಡು ಕ್ಷಣದಲ್ಲಿ ಇಹಕ್ಕೆ ಬಂದವಳು ಮತ್ತದೇ ಜೋರಿನಲ್ಲಿ, ರೀ ನನ್ನ ಯಾಕ್ರಿ ದುರ್ಗಿ ಅಂದ್ರಿ, ಯಾರ್ರೀ ಅದು ದುರ್ಗಿ ಎಂದಳು ಜೋರಾಗಿ. ಅವಳಿಗೆ ಎರಡೂ ಕೈಜೋಡಿಸಿ ಕೈ ಮುಗಿಯುತ್ತಾ, ಮಾತಾಯಿ ತಪ್ಪಾಯಿತು, ತಾವು ಸ್ವಲ್ಪ ನಿಧಾನಕ್ಕೆ ಮಾತಾಡಿದ್ರೆ ಆಚೀಚೆ ಓಡಾಡ್ತಾ ಇರೋ ಜನ ನೆಮ್ಮದಿಯಾಗಿ ಓಡಾಡ್ತಾರೆ, ಇಲ್ಲಾಂದರೆ ನಿಮ್ಮ ಧ್ವನಿ ಕೇಳಿ ಅಯ್ಯಯ್ಯೋ ಭೂಕಂಪ ಆಗೋಯ್ತು ಅಂತ ಓಡ್ ಹೋಗ್ತಾರೆ ಅಷ್ಟೇ ಎಂದ. ಭೂಮಿ ಸುತ್ತಮುತ್ತ ತಲೆ ತಿರುಗಿಸಿ ನೋಡಿದಳು. ರಸ್ತೆಯಲ್ಲಿ ಓಡಾಡುತ್ತಿದ್ದ ಕೆಲವರು ಅವರಿಬ್ಬರ ಕಡೆ ತಿರುತಿರುಗಿ ನೋಡಿಕೊಂಡು ಹೋಗುತ್ತಾ ಇದ್ದರು. ತನ್ನ ದನಿ ತಗ್ಗಿಸಿ, ದುರ್ಗಿ ಯಾರ್ರೀ ಎಂದಾಗ ಕೈ ಮುಗಿದು ಆಕಾಶ ತೋರಿಸಿದ. ಮತ್ತವಳ ಮಾತಿಗೆ ಅವಕಾಶ ನೀಡದಂತೆ, ಯಜಮಾನ್ರೇ ಎನ್ನುತ್ತಾ ಎದುರಿಗೆ ಕಂಡ ಹಿರಿಯರನ್ನು ಮಾತನಾಡಿಸಲು ಹೋದ. ಭೂಮಿಗೆ ಅವನು ತನ್ನನ್ನು ರೇಗಿಸಿದ್ದು ಅರಿವಾಗಿ ಅವನನ್ನು ಅಲ್ಲಿಯೇ ಬಿಟ್ಟು ತನ್ನ ಮನೆ ಕಡೆ ನಡೆದಳು. ಅಭಿ ಹಿಂದಿನ ದಿನ ತನಗೆ ದೇವಾಲಯಕ್ಕೆ ದಾರಿ ತೋರಿದ ಹಿರಿಯರನ್ನು ಕಂಡು ಮಾತಿಗೆಳೆದ. ನಮಸ್ಕಾರ ಯಜಮಾನ್ರೇ. ಅವರು ಅವನನ್ನು ನೋಡಿ, ನೀನು ಘನ್ಪಾಟಿಗಳ ಮನೆಗೆ ಬಂದ ಹುಡುಗ ಅಲ್ವಾ ಎಂದರು. ಹೌದು ಯಜಮಾನ್ರೇ, ನಸುನಗುತ್ತಾ ಉತ್ತರಿಸಿದ. ಅವ್ರಿಗೇನಾಗಬೇಕು ನೀನು? ಘನಪಾಟಿಯ ಮನೆಯ ವೃತ್ತಾಂತ ಎಲ್ಲ ಅರಿತಿರುವ ಹಿರಿಯರು ಅವರು. ಅವರು ಘನಿಪಾಟಿಗಳ ಮನೆಗೆ ಹುಡುಕಿ ಬರುವಂಥ ನೆಂಟರು ಯಾರೂ ಇಲ್ಲದ್ದು ಬಲ್ಲರು. ಅಲ್ಲದೆ ಹುಡುಗನ ನಿಲುವು ಲಕ್ಷಣ ಎಲ್ಲ ನೋಡಿ ರಕ್ತ ಸಂಬಂಧಿ ಇರಬಹುದು ಎನಿಸಿದರೆ ಇರಸರಿಕೆ ಉಡುಪು ನೋಡಿದರೆ ಅವರವನಲ್ಲ ಎನಿಸುತ್ತಿತ್ತು.
ನಾನು ಅವ್ರ ಸ್ನೇಹಿತರ ಮಗನ ಮಗ, ಸ್ವಲ್ಪ ಕೆಲಸದ ಮೇಲೆ ಬಂದಿದ್ದೀನಿ, ಇನ್ನೊಂದೆರಡು ತಿಂಗಳು ಇಲ್ಲೇ ಇರ್ತೀನಿ ಎಂದ. ಸ್ವಭಾವತಃ ವಾಚಾಳಿಯಾದ ಅಭಿ ಎದುರಿನವರು ಒಂದು ಮಾತನಾಡಿದರೆ ತಾನು ನಾಲ್ಕು ಮಾತನಾಡುತ್ತಿದ್ದ. ಓ ಹಂಗಾ, ನಾ ಒಂದು ಮಾತು ಹೇಳ್ತೀನಿ, ಬ್ಯಾಸರ ಮಾಡ್ಕೋಬೇಡ ಎಂದಾಗ ಇಲ್ಲವೆನ್ನುವಂತೆ ಅಡ್ಡಡ್ಡ ತಲೆ ಆಡಿಸಿದ. ಹೆಂಗೂ 2-3 ತಿಂಗಳು ಇದೇ ಹಳ್ಳಿಯಾಗೆ ಇರ್ತೀಯಾ, ಮತ್ತು ಈ ಪ್ಯಾಂಟೆಲ್ಲ ಯಾಕೆ ಹಾಕ್ತೀಯಾ? ಗನ್ಪಾಟಿಗಳ ಮನೆಯಾಗಿರೋನು ಅಂತೀಯಾ, ನೀ ಪಂಚೆ ಉಟ್ರೆ ನಿಂಗೂ ಮರ್ಯಾದೆ, ಗನ್ಪಾಟಿಗಳಿಗೂ ಇಷ್ಟ. ಅದು ಆಚಾರವಂತರ ಮನೆ, ನೀನು ಸ್ವಲ್ಪ ಆಚಾರ ವಿಚಾರ ನಡೆಸಿದ್ರೆ ಅವ್ರಿಗೂ ವಸಿ ಸಂತೋಷ ಆಗ್ತದೆ. ನೀನು ನಡೆಸದೇ ಇದ್ದರೆ ಅವ್ರೇನು ಬೇಜಾರು ಮಾಡ್ಕೊಳಕ್ಕಿಲ್ಲ, ಅಥವಾ ಹಿಂಗೇ ಇರು ಅಂತ ಹೇಳೋದು ಇಲ್ಲ. ಆದರೆ ಆಚಾರವಂತನಾಗಿದ್ದರೆ ಸಂತೋಷ ಪಡ್ತಾರೆ ಎಂದರು. ಸರಿ, ಪ್ರಯತ್ನ ಪಡ್ತೀನಿ ಎಂದವ ಒಬ್ಬನೇ ಊರನ್ನು ಗಮನಿಸುತ್ತಾ ಹೊರಟ. ಆಧುನಿಕತೆಯಿಂದ ದೂರ ಉಳಿದಿದ್ದ ಹಳ್ಳಿ ಪ್ರಶಾಂತವಾಗಿತ್ತು. ವಿರಳವಾಗಿ ತಾರಸಿ ಮನೆಗಳು ಕಂಡರೂ ಕೆಂಪು ಹಂಚಿನ ಮನೆಗಳೇ ಹೆಚ್ಚಾಗಿತ್ತು. ಎಲ್ಲ ಮನೆಯ ಎದುರಿಗೂ ದೊಡ್ಡ ದೊಡ್ಡ ರಂಗೋಲಿಗಳು, ಬಾಗಿಲಲ್ಲಿ ಹಸಿರು ತೋರಣ ಸಾಮಾನ್ಯವಾಗಿತ್ತು. ಮಧ್ಯಾಹ್ನದ ವೇಳೆ ಆಗಿದ್ದರಿಂದ ರಸ್ತೆಯಲ್ಲಿ ಹೆಚ್ಚು ಜನರ ಓಡಾಟ ಇರಲಿಲ್ಲ. ಕೆಲವೊಂದು ಕಡೆ ನಾಲ್ಕಾರು ಹೆಂಗಸರು ಮನೆಯ ಜಗಲಿಯ ಮೇಲೆ ಕುಳಿತು ಅಕ್ಕಿ ಹಸನು ಮಾಡುವುದೋ ಸೊಪ್ಪು ಬಿಡಿಸುವುದೋ ಮಾಡುತ್ತಾ ಕಷ್ಟ ಸುಖ ಮಾತನಾಡುತ್ತಾ ಕುಳಿತಿದ್ದರು. ಕೆಲವೊಂದು ಕಡೆ ವಯಸ್ಸಾದವರು ಕುಳಿತು ರಾಜಕೀಯ ಚರ್ಚೆ ಮಾಡುತ್ತಿದ್ದರು. ಒಟ್ಟಿನಲ್ಲಿ ಹಳ್ಳಿ ನೆಮ್ಮದಿಯ ತಾಣ ಎನಿಸಿತ್ತು ಅಭಿಗೆ. ಯಾವುದೇ ಗಡಿಬಿಡಿ ಗದ್ದಲ ಇಲ್ಲದೆ ಶಾಂತವಾಗಿ ಇದ್ದ ಜಾಗ ಮನಸ್ಸಿಗೆ ಮುದ ನೀಡಿತ್ತು. ಒಂದೆರಡು ಬೀದಿಗಳನ್ನು ಸುತ್ತಿದ ಮೇಲೆ ಮತ್ತೇನು ಮಾಡುವುದೋ ಅರಿವಾಗಲಿಲ್ಲ. ಅನಿಲನ ಮನೆ ಯಾವುದು ಎಂದು ತಿಳಿಯಲೂ ಇಲ್ಲ. ಹಾಗಾಗಿ ಸೀದಾ ಘನಪಾಟಿಗಳ ಮನೆಯ ದಾರಿ ಹಿಡಿದ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಈ ಜಾನಕಿ ಯಾರು, ಕೋದಂಡ ಯಾರು, ಮುಕ್ತ ಯಾರು, ಅಭಿಗೂ ಜಾನಕಮ್ಮಂಗೂ ಏನು ಸಂಬಂಧ, ಇದೆಲ್ಲ ಪ್ರಶ್ನೆ ನಿಮ್ಮ ತಲೆಯಲ್ಲಿ ಮೂಡ್ತಾ ಇರ್ಬೋದು. ಕಥೆ ಮುಂದುವರಿತಾ ಹೋದಾಗೆ ಎಲ್ಲದಕ್ಕೂ ಉತ್ತರ ಸಿಗ್ತಾ ಹೋಗುತ್ತೆ. ಸಂಚಿಕೆ ಇಷ್ಟವಾಗಿದ್ದರೆ ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.